Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನ ನಾನು ಅಕ್ಷಯ ತೃತೀಯ ದಿನ ವಿಡಿಯೋ ಮಾಡ್ಕೊಂಡಂಥದ್ದು. ಅಕ್ಷಯ ತೃತೀಯ ದಿನ ಆ್ಯಸ್ ಯೂಶುವಲ್ ಶುಕ್ರವಾರ ಬೇರೆ ಆಗಿದ್ದರಿಂದ ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿ ನಾನು ಶುಕ್ರವಾರ ಪೂಜೆ ಮಾಡಬೇಕಂದ್ರೆ 4 ಗಂಟೆಗೆಲ್ಲ ಎದ್ದೇಳ್ತೀನಿ. 4 ಗಂಟೆಗೆಲ್ಲ ಎದ್ದು ಸ್ನಾನ ಎಲ್ಲ ಮುಗಿಸಿ ಮನೆಯೆಲ್ಲ ನೀಟಾಗಿ ಒರೆಸಿ ಆಮೇಲೆ ಪೂಜೆನ ಮಾಡ್ತೀನಿ. 6 ಗಂಟೆ ಒಳಗಡೆ ಎಲ್ಲ ಪೂಜೆನ ಮುಗಿಸ್ಬಿಡ್ತೀನಿ. ಪ್ರತಿ ವಾರನೂ ಉಪ್ಪಿನ ದೀಪನ ಹಚ್ಕೊಂಡು ಬರ್ತಾಯಿದ್ದೀನಿ. ಈ ಶುಕ್ರವಾರ ಅಕ್ಷಯ ತೃತೀಯ ಆಗಿದ್ದರಿಂದ, ಈ ಶುಕ್ರವಾರನೇ ಅಂತಲ್ಲ, ಅಕ್ಷಯ ತೃತೀಯ ಒಂದು ವಿಶೇಷ ಇತ್ತು. ಅದು ಬಿಟ್ಟರೆ ಪ್ರತಿ ಶುಕ್ರವಾರನೂ ನಾನು ಉಪ್ಪನ್ನು ತೊಗೊಂಬಂದಿಡ್ತೀನಿ ಮನೆಯಲ್ಲಿ. ಅವತ್ತು ನಾನು ಖರ್ಚು ಮಾಡೋಂಥ ಮೊದಲನೇ ಅಮೌಂಟ್ ಏನಿರುತ್ತಲ್ಲ, ಏನಾದರೂ ಹಾಲಿಗೆ ಅದಕ್ಕೆ ಇದಕ್ಕೆ ಅಂತ ಯಾವಾಗಲೂ ತೊಗೋತಾ ಇರ್ತೀವಿ ಅಂಗಡಿಗೆ ಹೋದಾಗೆಲ್ಲನೂ. ಬಟ್ ಶುಕ್ರವಾರ ಮಾತ್ರ ಅವತ್ತು ನಾವೇನು ತೊಗೋತೀವಲ್ವ, ಏನಾದರೂ ತೊಗೊಳೋದಕ್ಕಿಂತ ಮುಂಚೆ ಹೋಗಿ ಉಪ್ಪನ್ನು ತೊಗೊಂಬಂದು ಫಸ್ಟ್ ಇಟ್ಬಿಡ್ತೀನಿ ಮನೇಲಿ. ಆಮೇಲೆ ಬೇರೆ ಏನಾದರೂ ಬೇಕಾದಾಗ ಹೋಗಿ ತೊಗೊಂಡು ಬರ್ತೀನಿ. ಸೊ ಇದನ್ನು ನಾನು ಪಾಲಿಸ್ಕೊಂಡು ಬರ್ತಾಯಿದ್ದೀನಿ. ಹಾಗೆಯೇ ಅಕ್ಷಯ ತೃತೀಯ ದಿನ ಆಗಿರೋದ್ರಿಂದ ಅವತ್ತು ನಾನು ಉಪ್ಪನ್ನೇ ತೊಗೊಂಬಂದೆ. ಪ್ರತಿ ವರ್ಷವೂ ಇದೇ ಥರನೇ ಮಾಡ್ತೀನಿ. ಬೇರೆ ಏನು ಅವತ್ತೇ ತೊಗೋಬೇಕು ಅಂತ ಏನು ನಾನು ಇಟ್ಕೊಳ್ಳೋದಿಲ್ಲ. ಅಕ್ಷಯ ತೃತೀಯಾಗೆ ತೊಗೋಬೇಕು ಅಂತೆಲ್ಲ ಏನಿಲ್ಲ. ಸೊ ಇವಾಗ ಉಪ್ಪನ್ನು ತೊಗೊಂಡು ಬಂದಿದ್ದೀನಿ. ಸೊ ಉಪ್ಪನ್ನು ತೊಗೊಂಬಂದು ದೇವ್ರ ಮನೇಲಿಟ್ಟು ಅರಿಶಿನ ಕುಂಕುಮ ಇಟ್ಟು ಒಂದು ಹೂವು ಇಟ್ಟು ಪೂಜೆನ ಮಾಡಿದ್ದೀನಿ. ಸೊ ಕಲ್ಲುಪ್ಪು ಅದರ ವಿಶೇಷತೆ ಹೇಳೋಕ್ಕೆ ಒಂದಾ ಎರಡ, ಮನೇಲಿರೋಂಥ ಎಷ್ಟೇ ನೆಗೆಟಿವ್ ಎನರ್ಜಿ ಇರಲಿ ಈ ಒಂದು ಕಲ್ಲುಪ್ಪು ಅದರಲ್ಲಿ ಅದನ್ನೆಲ್ಲ ತಡೆದು ಹಾಕುತ್ತೆ ಅಂತಲೇ ಹೇಳ್ಬೋದು. ಸೊ ಕಲ್ಲುಪ್ಪಿನ ವಿಶೇಷತೆಗಳು ತುಂಬಾ ಇದ್ದಾವೆ. ನಮಗೆ ಮನೆಯಲ್ಲಿ ತುಂಬ ಹಣಕಾಸಿನ ಸಮಸ್ಯೆ ಇದೆ, ಕಣ್ಣು ದೃಷ್ಟಿಯಾಗಿದೆ, ಮನೆಯಲ್ಲಿ ಜಗಳಗಳು ಜಾಸ್ತಿ ಆಗ್ತಾಯಿದೆ ಅಂತ ಎಲ್ಲದಕ್ಕೂ ಒಂದೇ ಪರಿಹಾರ, ಅದು ಕಲ್ಲುಪ್ಪು. ಸೊ ಕಲ್ಲುಪ್ಪಲ್ಲಿ ಏನೆಲ್ಲಪ್ಪ ಮಾಡ್ಬೋದು ನಾವು ಅಂತಂದರೆ, ನೀವು ಕಲ್ಲುಪ್ಪನ್ನು ಒಂದು ಗಾಜಿನ ಬಟ್ಲು ತೊಗೋಬೇಕು. ಗಾಜಿನ ಬಟ್ಲೇ ಆಗಬೇಕು, ಯಾಕಂದರೆ ಬೇರೆ ತೊಗೊಂಡ್ರೆ ಅದು ಸಿಲ್ಮಿಡಿಯುತ್ತೆ. ಸೊ ಸಿಲ್ಮ್ ಒಂಥರ ರಸ್ಟ್ ಹಿಡ್ದಂಗೆ ಆಗುತ್ತಲ್ವ. ಸೊ ಹಂಗಾಗಿ ಗಾಜಿನ ಬಟ್ಲೇ ಆಗಬೇಕು. ಸೊ ಗಾಜಿನ ಬಟ್ಲಲ್ಲಿ ಒಂದು ಹಿಡಿ ಉಪ್ಪು ಸಾಕು. ಸೊ ಉಪ್ಪನ್ನು ತುಂಬಿಸ್ಬಿಟ್ಟು ನೀವು ಮನೆಯಲ್ಲಿ ಒಂದು 4 ಮೂಲೆಯಲ್ಲಿ 4 ಗಾಜಿನ ಬಟ್ಲುಗಳನ್ನ ಇಟ್ಟರೆ, ಅಥವಾ ನಿಮ್ಗೆ ಆ ಥರ ಅನುಕೂಲ ಇಲ್ಲ ಅಂತ ಪಕ್ಷದಲ್ಲಿ ಅಟ್ಲೀಸ್ಟ್ ಒಂದು ಮೂಲೆನಾದರೂ ನಿಮ್ಗೆ ಎಷ್ಟು ಅನುಕೂಲ ಇರುತ್ತೋ ನೋಡಿಕೊಂಡು, ಎಲ್ಲರ ಮನೆಯಲ್ಲೂ ಬೀರು ಇದ್ದೇ ಇರುತ್ತೆ. ಸೊ ಬೀರು ಮೇಲ್ಗಡೆ ಯಾರೂ ಕಾಲು ತುಳಿಯಲ್ಲ, ಏನೂ ಇಲ್ಲ ಅಲ್ವಾ. ಸೊ ಹಾಗಾಗಿ ಬೀರು ಮೇಲ್ಗಡೆ ಎಲ್ಲರ ಮನೇಲೂ ಇಡ್ಬೋದು. ಯಾಕಂದರೆ ಎಲ್ಲರ ಮನೇಲೂ ಬೀರು ಇಡೋಂಥದ್ದು ಬಂದುಬಿಟ್ಟು ಇಲ್ಲ ಪೂರ್ವ ದಿಕ್ಕಿಗೆ ಇಟ್ಟಿರ್ತಾರೆ, ಇಲ್ಲ ಉತ್ತರ ದಿಕ್ಕಕ್ಕೆ ಇಟ್ಟಿರ್ತಾರಲ್ವ, ಹಾಗೆಯೇ ಆ ಒಂದು ಇದರಲ್ಲಿ ಕೂಡ ನಾವು ಇಡ್ಬೋದು ಉಪ್ಪನ್ನು. ಹಾಗೆಯೇ ಉಪ್ಪನ್ನು ಉಪಯೋಗಿಸ್ಕೊಂಡು ನಾವು ಮನೆ ಕೂಡ ಒರೆಸ್ಬೋದು. ಸೊ ಮನೆ ಒರೆಸೋದ್ರಿಂದ ಮನೆಯಲ್ಲಿರೋಂಥ ನೆಗೆಟಿವ್ ಎನರ್ಜಿ ಎಲ್ಲನೂ ದೂರ ಆಗುತ್ತೆ. ಸೊ ಇದನ್ನು ಪ್ರತಿದಿನ ಮಾಡ್ಬೋದಾ? ಪ್ರತಿದಿನವೂ ನಾವು ಮನೆ ಒರೆಸ್ಬೇಕಾದ್ರೆ ಕಲ್ಲುಪ್ಪನ್ನು ಯೂಸ್ ಮಾಡಿ ನಾವು ಮನೇನ ಒರೆಸ್ಬೋದು. ಅದು ಬಿಟ್ಟರೆ ಭಾನುವಾರ ಗುರುವಾರ ಮನೆ ಒರೆಸೋದಿಲ್ಲ ನಾನು. ಭಾನುವಾರ ಗುರುವಾರ ಕಲ್ಲುಪ್ಪು ಹಾಕಿ ಮನೆ ಒರೆಸ್ಬಾರ್ದು. ಹಾಗೆಯೇ ಗುರುವಾರ ಎಸ್ಪೆಷಲಿ ಮನೆ ಒರೆಸೋದಿಲ್ಲ. ಸೊ ಭಾನುವಾರ ಒಂದು ಪಕ್ಷದಲ್ಲಿ ಮನೆಯೆಲ್ಲನೂ ಒರೆಸ್ತೀನಿ ನಾನು ಕೆಲವೊಂದು ಟೈಮು, ಯಾಕಂದರೆ ಮನೆ ಕ್ಲೀನಿಂಗ್ ಎಲ್ಲ ಇರುತ್ತಲ್ಲ, ಇಡೀ ವಾರದ ಕೆಲಸ ಒಂದಿನ ಮಾಡ್ತೀನಿ. ಆವಾಗ ನಾನು ಕಲ್ಲುಪ್ಪು ಹಾಕೋದಿಲ್ಲ. ಭಾನುವಾರ ಒಂದಿನ ಬಿಟ್ಟು ಬೇರೆ ಎಲ್ಲ ದಿನವೂ ಯೂಸ್ ಮಾಡ್ತೀನಿ. ಮತ್ತು ಗುರುವಾರ, ಸೊ ಗುರುವಾರ ಮನೆ ಹೇಗೂ ಒರೆಸೋದಿಲ್ಲ, ಹಾಗಾಗಿ ಗುರುವಾರ ಹಾಕೋದಿಲ್ಲ. ಸೊ ಬೇರೆ ಎಲ್ಲ ದಿನ ಮಿಕ್ಕ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಇಲ್ಲ, ಶುಕ್ರವಾರ, ಶನಿವಾರ. ಸೊ ಇಷ್ಟು ದಿನ ಕಲ್ಲುಪ್ಪು ಹಾಕಿ ಒರೆಸ್ತೀನಿ. ಭಾನುವಾರ ಮಾತ್ರ ಕಲ್ಲುಪ್ಪು ಹಾಕೋದು ಬೇಡ. ಸೊ ಭಾನುವಾರ ಒಂದಿನ ಬಿಟ್ಟು ಬೇರೆ ಎಲ್ಲ ದಿನ. ಮತ್ತು ನೀವು ಹಾಕಿದ್ರೆ ಕೆಜಿ ಗಟ್ಟಲೆನೂ ಹಾಕೋದಕ್ಕೆ ಹೋಗ್ಬೇಡಿ, ಜಸ್ಟ್ ಒಂದು ಹಿಡಿ ಹಾಕ್ಕೊಂಡ್ರೆ ಸಾಕು. ಒಂದು ಹಿಡಿ ಕಲ್ಲುಪ್ಪನ್ನು ನೀರಲ್ಲಿ ನೀವು ಏನು ಮನೆ ಒರೆಸ್ಬೇಕು ಅಂತ ನೀರು ಇಟ್ಕೊಂಡಿರ್ತೀರಲ್ಲ, ಅದೇ ನೀರಿಗೆ ಕಲ್ಲುಪ್ಪನ್ನು ಹಾಕ್ಕೋಬೇಕು. ಕಲ್ಲುಪ್ಪೇ ಹಾಕಬೇಕು, ಪುಡಿ ಉಪ್ಪು ಹಾಕಬಾರ್ದು. ಸೊ ಕಲ್ಲುಪ್ಪೇ ತುಂಬ ಶ್ರೇಷ್ಠ. ಅದನ್ನೇ ಹಾಕಿಬಿಟ್ಟು ಅದು ನೀರಲ್ಲಿ ಕರಗಬೇಕು ಕಲ್ಲುಪ್ಪು. ಸೊ ಈ ಥರ ಮಾಪ್ ಇತ್ತಂದರೆ ಪರವಾಗಿಲ್ಲ, ನಾರ್ಮಲಿ ನೀವು ಬಕೆಟಲ್ಲಿ ಮನೆ ಒರೆಸ್ತೀರಾ ಅಂದರೂ ಕೂಡ ಪರವಾಗಿಲ್ಲ. ಅದರಲ್ಲೂ ಕೂಡ ನಾವು ಮಾಪಲ್ಲಿ ಮಾಡಿದ್ರೆ ನೀರಲ್ಲಿ ಕರ್ಗೋಗ್ಬಿಡುತ್ತೆ ಉಪ್ಪು ಬೇಗ. ಸೊ ಅದಾದಮೇಲೆ ನೆಕ್ಸ್ಟು ನಾವು ಮನೇನ ಒರೆಸ್ಕೊಳ್ತಾ ಬರಬೇಕು. ಸೊ ಮನೆಯ ಮೂಲೆ ಮೂಲೆಗಳೇನಿರುತ್ತಲ್ಲ, ಮೂಲೆ ಮೂಲೆಗಳನ್ನೂ ಕೂಡ ನಾವು ಒರೆಸ್ಬೇಕಾಗತ್ತೆ. ಸೊ ಈ ಥರ ಒರೆಸೋದ್ರಿಂದ ನಾವು ಮೂಲೆಗಳಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ಇರೋದೆಲ್ಲನೂ ಹೊರಗಡೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಮನೆಯಲ್ಲಿ ಯಾವಾಗ್ಲೂ ಈ ಒಂದು ಕೆಲವೊಂದು ನಿಯಮಗಳನ್ನ ಪಾಲಿಸಿದ್ರೆ ಒಳ್ಳೆಯದು. ನಮಗೆ ಗೊತ್ತೇ ಇರಲ್ಲ ಎಷ್ಟೋ ವಿಷಯಗಳು, ಅಂಥದ್ರಲ್ಲಿ ಎಲ್ಲಾದರೂ ಕೇಳಿ ತಿಳ್ಕೊಂಡಾಗ ಅದನ್ನು ಪಾಲಿಸ್ಬೇಕು. ಸೊ ಪಾಲಿಸೋದ್ರಿಂದ ಒಳ್ಳೆಯ ರಿಸಲ್ಟೇ ಸಿಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇದು ಯಾರಿಗೂ ಬಲವಂತ ಏನಿಲ್ಲ, ನೀವು ಮಾಡಲೇಬೇಕಂತೇನಿಲ್ಲ. ನಾನು ಮಾಡ್ತಾಯಿದ್ದೀನಿ, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇನೆ. ಹಾಗೆಯೇ ಇದನ್ನು ನಾವು ಒರೆಸ್ಬೇಕಾದ್ರೆ, ಮನೆ ಒರೆಸ್ಬೇಕಾದ್ರೆ ಯಾವಾಗ್ಲೂ ನೈಋತ್ಯ ಅಂದರೆ ಸೌತ್ ವೆಸ್ಟ್ ಕಾರ್ನರ್ನ ನೈಋತ್ಯ ಅಂತ ಹೇಳ್ತಾರೆ. ಸೊ ಸೌತ್ ವೆಸ್ಟ್ ಕಾರ್ನರಿಂದ ಸ್ಟಾರ್ಟ್ ಮಾಡಿ ನಾವು ಮನೆಯೆಲ್ಲ ಒರೆಸ್ಕೊಂಡು ಬರ್ತೀವಲ್ಲ, ಅಲ್ಲಿಂದ ನಾವು ಎಂಡ್ ಮಾಡಬೇಕಾಗಿರೋದು ಈಶಾನ್ಯದಲ್ಲಿ. ಈಶಾನ್ಯ ಅಂತಂದರೆ ನಾರ್ತ್ ಈಸ್ಟ್ ಕಾರ್ನರ್ನ ಈಶಾನ್ಯ ಅಂತ ಹೇಳ್ತಾರೆ. ಸೊ ನೈಋತ್ಯದಿಂದ ಸ್ಟಾರ್ಟ್ ಮಾಡಿ ಈಶಾನ್ಯದಿಂದ, ಸೊ ಸೌತ್ ವೆಸ್ಟಿಂದ ಸ್ಟಾರ್ಟ್ ಮಾಡಿ ನಾರ್ತ್ ಈಸ್ಟ್ಗೆ ಎಂಡ್ ಮಾಡಬೇಕು ಮನೆ ಒರೆಸೋದನ್ನ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಇದು ವಾಸ್ತು ಪ್ರಕಾರನೇ ಕಟ್ಟಿರೋದ್ರಿಂದ ಆಯಾ ಮೂಲೆಗಳು ಯಾವ ಥರ ನಮಗೆ ಬೇಕೋ ಅದೇ ಥರನೇ ಕರೆಕ್ಟಾಗಿ ಇದೆ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಮನೆಯಲ್ಲೂ ಇದೇ ಥರ ಇರುತ್ತೆ ಅಂತಲ್ಲ, ಅಟ್ಲೀಸ್ಟ್ ಟ್ರೈ ಮಾಡಿ ಇದೇ ಥರ ಫಾಲೋ ಮಾಡೋದಕ್ಕೆ. ಹಾಗಾಗಿ ನಾನು ಇಂಗ್ಲೀಷಲ್ಲೇ ಹೇಳಿದ್ದು ಸೌತ್ ವೆಸ್ಟ್ ಕಾರ್ನರಿಂದ ಸ್ಟಾರ್ಟ್ ಮಾಡಿ. ಸೊ ಸೌತ್ ವೆಸ್ಟ್ ಅಂದರೆ ಗೊತ್ತಾಗುತ್ತಲ್ವ ನಿಮಗೆ, ಸೂರ್ಯ ಮುಳುಗೋ ಕಡೆ, ಹಾಗೆಯೇ ಸೌತ್ ದಕ್ಷಿಣ ಕಡೆ ಅದು ಗೊತ್ತಾಗುತ್ತೆ. ಹಾಗೆಯೇ ನಾರ್ತ್ ಈಸ್ಟ್ ಕಾರ್ನರ್ ಅಂತಂದರೆ ಸೂರ್ಯ ಹುಟ್ಟೋ ಕಡೆ, ಹಾಗೆಯೇ ನಂದಿ ಬಾಗಿಲು ಅಂತೇನು ಹೇಳ್ತೀವಲ್ಲ, ಸೊ ನಂದಿ ಕಡೆ ಎರಡೂ ಸೇರೋ ಅಂಥ ಮೂಲೆನ ಈಶಾನ್ಯ ಅಂತ ಹೇಳ್ತಾರೆ. ಸೊ ಇವಾಗ ಅದೇ ಥರನೇ ನಾನು ಪಾಲಿಸ್ಕೊಂಡು ಬರ್ತಾ ಇರೋದು. ಸೊ ಮನೆ ಯಾವಾಗಲೂ ಒರೆಸ್ಬೇಕಾದ್ರೆ ಇದನ್ನೇ ನಾನು ಫಾಲೋ ಮಾಡ್ತೀನಿ. ಸೊ ಮನೆ ಒರೆಸ್ಬೇಕಾದ್ರೆ ನೀವು ಏನೆಲ್ಲ ಅದಕ್ಕೆ ಹಾಕ್ತೀರಾ, ಲೈಸಾಲು ಎಲ್ಲ ಹಾಕ್ಕೊಂಡು ಒರೆಸ್ತೀರ ಅಲ್ವಾ, ಮತ್ತು ಫ್ಲೋರ್ ಕ್ಲೀನರ್ಸು ಅಥವಾ ಲೈಸಾಲ್ಸು ಏನೋ ಒಂದು ನೀವು ಫ್ಲೋರ್ ಕ್ಲೀನಿಂಗ್ಗೆ ಏನು ಯೂಸ್ ಮಾಡ್ತೀರೋ ಅದನ್ನು ಯೂಸ್ ಮಾಡಿ. ಅದ್ರ ಜೊತೆಗೆ ಒಂದು ಹಿಡಿ ಉಪ್ಪನ್ನು ಹಾಕ್ಕೋಬೇಕಷ್ಟೇ. ಅದನ್ನು ಹಾಕ್ಕೊಂಡು ಆಮೇಲೆ ನೀಟಾಗಿ ಮನೆಯೆಲ್ಲ ಒರೆಸ್ಕೊಂಡು ಬರಬೇಕು. ಒರೆಸ್ಕೊಂಡು ಬಂದು ಆಮೇಲೆ ಈ ನೀರನ್ನು ಅಷ್ಟೇ ಗಿಡಗಳಿಗೆ ಹಾಕಬೇಡಿ, ಯಾಕಂದರೆ ಇದು ಉಪ್ಪಿರುತ್ತಲ್ವ ನೀರಲ್ಲಿ, ಹಾಗಾಗಿ ಈ ನೀರನ್ನು ಗಿಡಗಳಿಗೆ ಹಾಕಬೇಡಿ. ಹಾಗೆ ಮನೆ ಹತ್ರ ಏನಾದರೂ ಜಾಗ ಇತ್ತಂದರೆ ಕೆಳಗಡೆ ಹಾಕಿಬಿಡಿ, ಅಂದರೆ ಯಾರೂ ತುಳಿದೇ ಇರೋ ಜಾಗದಲ್ಲಿ ಹಾಕ್ಕೊಳ್ಳೋದು, ಅಥವಾ ಏನಾದರೂ ಮೋರಿ ಏನಾದರೂ ಇತ್ತಂದರೆ ಮೋರಿಗೆ ಚೆಲ್ಬಿಡೋದು, ಈ ರೀತಿ ನಾವು ಮಾಡ್ಕೋಬೋದು. ಸೊ ಸದ್ಯಕ್ಕೆ ನಾನಿವಾಗ ಮನೆಯೆಲ್ಲ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ ಇದರಲ್ಲೇನೆ. ಸೊ ಮನೆ ಕೂಡ ಅಷ್ಟೇ ಕ್ಲೀನಾಗಿರುತ್ತೆ. ಒಂದು ರೀತಿ ಉಪ್ಪನ್ನು ಹಾಕಿ ಒರೆಸೋದ್ರಿಂದ ಒಂದು ಪಾಸಿಟಿವಿಟಿ ಅನ್ನೋದು ಕೂಡ ಇರುತ್ತೆ, ಆ ನೆಗೆಟಿವಿಟಿ ಇರೋದಿಲ್ಲ. ಮನೆಯಲ್ಲಿ ಉಪ್ಪನ್ನು ಬಳಕೆ ತುಂಬಾ ಇದೆ, ಹೇಳ್ತಾ ಹೋದರೆ ಸಾಲೋದೇ ಇಲ್ಲ, ಅಷ್ಟಿರತ್ತೆ. ನಾನು ಬರೋ ವಿಡಿಯೋಗಳಲ್ಲಿ ಒಂದೊಂದೇ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಉಪ್ಪನ್ನು ನಾವು ಯಾವ ರೀತಿ ಎಲ್ಲನೂ ಯೂಸ್ ಮಾಡ್ಬೋದು, ಹೇಗೆಲ್ಲ ಯೂಸ್ ಮಾಡ್ಬೋದು ಅಂತ ಕೂಡ ನಾನು ಮುಂಬರೋ ವಿಡಿಯೋಗಳಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಎಷ್ಟು ಬೆನಿಫಿಟ್ ಇದೆ ಅಂತಂದರೆ ನಂಬೋದಕ್ಕೆ ಆಗೋದಿಲ್ಲ. ಅಡುಗೆಗೆ ಬಳಸುವಂಥ ಉಪ್ಪಿಂದ ಇಷ್ಟೆಲ್ಲ ನಮಗೆ ಸಿಗುತ್ತೆ ಅನ್ನುವಾಗ ನಾವೇನದಕ್ಕೆ ಜಾಸ್ತಿ ಏನು ಖರ್ಚು ಮಾಡೋಷ್ಟಿಲ್ಲ. ನಮ್ಮ ಮನೆಯಲ್ಲೇ ಸಿಗೋಂಥ ವಸ್ತುನ ಉಪಯೋಗಿಸ್ಕೊಂಡು ನಮಗಿರೋ ಅಂಥ ಕಷ್ಟಗಳನ್ನ ದೂರ ಮಾಡ್ಕೋಬೋದಲ್ವಾ. ತುಂಬ ಜನಕ್ಕೆ ಅಥವಾ ನನಗೂ ಕೂಡ ಎಷ್ಟೋ ವಿಷಯಗಳು ಗೊತ್ತೇ ಇರೋದಿಲ್ಲ. ನಾನು ಕೂಡ ಇದನ್ನೆಲ್ಲ ತಿಳ್ಕೊಂಡು ಮತ್ತು ಅದನ್ನು ಫಾಲೋ ಮಾಡ್ಕೊಳ್ತಾ ಬರ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ನಾನು ಅದೇ ಅಕ್ಷಯ ತೃತೀಯ ದಿನ ಇಷ್ಟೆಲ್ಲ ಆಯಿತು. ಸೊ ತಗೊಂಡು ಬಂದು ಪೂಜೆ ಎಲ್ಲ ಮಾಡಿದೆ. ಹಾಗೆಯೇ ಹೇಗೆ ನಾನು ಮನೇನ ಒರೆಸ್ತೀನಿ ಅನ್ನೋದನ್ನು ಕೂಡ ಶೇರ್ ಮಾಡಿದ್ದೀನಿ ನಿಮಗೆ. ಸೊ ನೀವೆಲ್ಲ ಅಕ್ಷಯ ತೃತೀಯಗೆ ಏನು ತಗೊಂಡ್ರಿ, ಏನೇನು ಗಿಫ್ಟ್ಗಳನ್ನ ತೊಗೊಂಬಂದ್ರಿ ಅಥವಾ ನಿಮ್ಗೆ ಏನೇನು ತೊಗೊಂಡ್ರಿ ಅನ್ನೋದನ್ನ ಕಮೆಂಟ್ ಮಾಡಿ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಅಕ್ಷಯ ತೃತೀಯ ಚಿಟ್ಟಂತಲೇ ಹಾಕ್ಕೊಳ್ತಾರೆ. ಅದು ಪ್ರತಿ ತಿಂಗಳು ಸ್ವಲ್ಪ ಸ್ವಲ್ಪ ಅಮೌಂಟ್ನ ಕಟ್ಕೊಂಡು ಹೋಗಿ ಸೇವಿಂಗ್ಸ್ ಮಾಡಿ ಅಕ್ಷಯ ತೃತೀಯ ದಿನವೇ ತೊಗೊಳ್ಳೋದು ಅಂತ ಹೇಳಿಬಿಟ್ಟು ಅದನ್ನು ಮಾಡ್ತಾರೆ. ಅದು ಕೂಡ ಒಳ್ಳೆಯದೇ. ಹಾಗೆಯೇ ಇಲ್ಲ ನೀವು ಹೋಗಿ ತೊಗೊಂಡು ಬರ್ತೀರಾ ಅಂತಂದರೆ ಕೂಡ ಅದು ಕೂಡ ಒಳ್ಳೆಯದೇ. ಏನೋ ಒಂದು ಅಕ್ಷಯ ತೃತೀಯ ದಿನ ಮನೆಗೆ ಮಹಾಲಕ್ಷ್ಮಿ ಬಂದರೆ ಅಷ್ಟೇ ಸಾಕಲ್ವಾ. ಈ ದಿನ ಎಂತೆಂಥ ಮಹತ್ ಕಾರ್ಯಗಳು ನಡೆದಿದೆ. ಸೊ ಶ್ರೀಕೃಷ್ಣ ಬಂದ್ಬಿಟ್ಟು ಅಕ್ಷಯ ಪಾತ್ರೆ ಕೊಟ್ಟಂಥ ದಿನ, ಹಾಗೆಯೇ ಕುಚೇಲ ಮತ್ತು ಶ್ರೀಕೃಷ್ಣ ಭೇಟಿಯಾದ ದಿನ, ಹೀಗೆ ಸಾಕಷ್ಟು ಒಳ್ಳೊಳ್ಳೆ ವಿಚಾರಗಳು ನಡೆದಿದೆ ಈ ಒಂದು ಅಕ್ಷಯ ತೃತೀಯ ದಿನ. ಸೊ ಹಾಗಾಗಿ ಇದಕ್ಕೆ ತುಂಬ ಅಂದರೆ ತುಂಬ ಮಹತ್ವ ಇದೆ ಅಂತಲೇ ಹೇಳ್ಬೋದು. ಸೊ ಈ ವರ್ಷ ಯಾರೆಲ್ಲ ತೊಗೊಳಕ್ಕಾಗಲಿಲ್ಲ, it's okay, ಪರವಾಗಿಲ್ಲ. ನೆಕ್ಸ್ಟ್ ವರ್ಷಕ್ಕಾದರೂ ಏನಾದ್ರು ತೊಗೋಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ತೊಗೊಳ್ಳಿ, ಅಕ್ಷಯ ತೃತೀಯ ದಿನವೇ ತಗೊಳ್ಳಿ. ಯಾಕಂದರೆ ನಮಗೆ ಏನಾದ್ರು ತೊಗೋಬೇಕು ಅಂತ ಅನ್ನಿಸ್ದಾಗ ಅದಕ್ಕೊಂದು ರೀಸನ್ ಬೇಕಾಗಿರುತ್ತೆ. ಆ ರೀಸನ್ ಈ ಥರ ಒಂದು ಫೆಸ್ಟಿವಲ್ಗೆ ತೊಗೋಬೇಕು ಅಥವಾ ಒಂದು ಮದುವೆ ಆ್ಯನಿವರ್ಸರಿಗೆ ತೊಗೋಬೇಕು, ಬರ್ತ್ಡೇಗೆ ತೊಗೋಬೇಕು ಅಂತೆಲ್ಲ ಅನ್ಕೋತಾ ಇರ್ತೀವಿ. ಅದಕ್ಕೆ ಒಂದು ಸ್ವಲ್ಪ ಸೇವ್ ಮಾಡ್ತಾ ಇರ್ತೀವಲ್ಲ, ಅದೇ ಥರನೇ ಒಂದು ಕಡೆ ಎಲ್ಲಾದರೂ ಇವತ್ತಿಂದನೇ ಸ್ಟಾರ್ಟ್ ಮಾಡಿ ಬೇಕಿದ್ರೆ ಅದಕ್ಕೆ ಅಂದ್ಬಿಟ್ಟು ಒಂದು ಹುಂಡಿ ಸಪ್ರೇಟಾಗಿ ಇಟ್ಕೊಳ್ಳಿ. ಅಕ್ಷಯ ತೃತೀಯಾಗ ಅಂದ್ಬಿಟ್ಟೆ ನೀವೇ ಸೇವಿಂಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಖಂಡಿತ ನೆಕ್ಸ್ಟ್ ಅಕ್ಷಯ ತೃತೀಯ ಅಷ್ಟೊತ್ತಿಗೆ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡ್ಕೊಳ್ತಾ ಬಂದು ಅದರಿಂದ ಒಳ್ಳೆಯದೇ ಆಗುತ್ತೆ ಅಂತಲೇ ಹೇಳ್ಬೋದು. ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿ, ಅದಾದಮೇಲೆ ಬರೋ ಅಕ್ಷಯ ತೃತೀಯಾಗೆ ನೀವು ಕೂಡ ಏನಾದ್ರು ತೊಗೊಂಡಾಗ ಖಂಡಿತ ನನಗೆ ಕಮೆಂಟ್ ಮಾಡಿ. ಯಾಕಂದರೆ ಸಾಕಷ್ಟು ಜನ ಕಮೆಂಟ್ ಮಾಡ್ತಾನೇ ಇದ್ದೀರಾ ಅಲ್ವಾ. ಲಾಸ್ಟ್ ವಿಡಿಯೋ ಹಾಕಿದ್ದೆ, ಗ್ರಾಸರಿ ಲಿಸ್ಟ್ ಬರೆಯೋದನ್ನ ವಿಡಿಯೋ ಹಾಕಿದ್ದೆ, ಅದು ಒಳ್ಳೆ ವ್ಯೂಸ್ ಬಂದಿದೆ. ಅದಕ್ಕೂ ಕೂಡ ಸಪೋರ್ಟ್ ಮಾಡಿ ಹೀಗೇ ನನ್ನ ಚಾನಲ್ಗೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಹಾಗೆ ಉಪ್ಪಿನ ಬಗ್ಗೆ ಇನ್ನೂ ಸಾಕಷ್ಟು ಇದೆ ಹೇಳೋದು, ಹೇಳ್ತೀನಿ ಮುಂದೆ ಬರೋ ವೀಡಿಯೋಸಲ್ಲಿ. ಹಾಗೆ ಮನೇಲಿ ಏನಾದರೂ ನೀವು ಉಪ್ಪನ್ನು ಯೂಸ್ ಮಾಡ್ತಾಯಿದ್ದೀರಾ ಅಂದರೆ ಸ್ಟೀಲ್ ಅಥವಾ ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ. ಆದಷ್ಟು ಪಿಂಗಾಣಿ ಅಥವಾ ಈ ಮರದ್ದು, ಸಾರಿ ಮರದ್ದಂತೀನಿ, ಪಿಂಗಾಣಿ ಅಥವಾ ಗ್ಲಾಸ್ ಜಾರ್ಸ್ನ ಯೂಸ್ ಮಾಡಿ ಉಪ್ಪನ್ನು ಹಾಕಿಟ್ಕೊಳ್ಳೋದಕ್ಕೆ. ಮತ್ತು ಸ್ಟೀಲ್ ಮತ್ತು ಪ್ಲಾಸ್ಟಿಕ್ ಬಂದುಬಿಟ್ಟು ಅದು ಕರೆ ಕಟ್ಟುತ್ತೆ, ಅಂದರೆ ಸಿಲ್ಮಿಡಿಯತ್ತಲ್ವ, ಅದು ಅಷ್ಟು ಒಳ್ಳೆಯದಲ್ಲ. ಅದು ಕೂಡ ನೆಗೆಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ಅದನ್ನು ಅವಾಯ್ಡ್ ಮಾಡಿ. ಆದಷ್ಟು ಮರದ ಸ್ಪೂನ್ಸ್ ಬರುತ್ತೆ, ಅದನ್ನು ಯೂಸ್ ಮಾಡ್ಬೋದು. ಸ್ಟೀಲೆಲ್ಲ ಜಾಸ್ತಿ ಉಪ್ಪು ಹಾಕೋದಕ್ಕೆಲ್ಲ ಯೂಸ್ ಮಾಡಬೇಡಿ. ಇವನ್ ಪ್ಲಾಸ್ಟಿಕ್ ತುಂಬ ಜನ ನೋಡಿದ್ದೀನಿ ಪ್ಲಾಸ್ಟಿಕ್ನ ಯೂಸ್ ಮಾಡ್ತಿರ್ತಾರೆ, ಅದು ಕೂಡ ಅವಾಯ್ಡ್ ಮಾಡಿ. ಗ್ಲಾಸ್ ಅಥವಾ ಪಿಂಗಾಣಿ ಇದರಲ್ಲಿ ಯೂಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವೀಡಿಯೋ. ಹೋಪ್ ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care friends, bye.
ಹಾಗೆಯೇ ಯಾಕೆ ಎಲ್ಲರೂ ಎಷ್ಟು ಲೈಕ್ಸ್ ಕೊಡಿ ಲೈಕ್ಸ್ ಕೊಡಿ ಅಂತ ಕೇಳ್ತಾರೆ ಅಂತಂದರೆ, ಲೈಕ್ಸ್ ಕೊಟ್ಟಾಗ ಓಕೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಾ ಇದೆ, ಇದೇ ಥರ ವೀಡಿಯೋಸ್ ಮಾಡೋಣ ಅಂತ ಒಂದು ಮೋಟಿವೇಶನ್ ಬರುತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ಹಾಗಾಗಿ ಲೈಕ್ ಕೊಡೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಒಂದು ಲೈಕ್ ಕೊಟ್ಟರೆ ಅದು ನಮಗೆ ಮೋಟಿವೇಟ್ ಆಗುತ್ತೆ ಇನ್ನಷ್ಟು ವೀಡಿಯೋಸ್ ಮಾಡೋಣ ಅಂತ. ಅದಕ್ಕೋಸ್ಕರನೇ ಎಲ್ಲ ಯೂಟ್ಯೂಬರ್ಸ್ನೂ ಲೈಕ್ ಮಾಡಿ ಲೈಕ್ ಮಾಡಿ ಅಂತ ಕೇಳೋದು ಅಷ್ಟೇನೆ. ಲೈಕ್ಸ್ನ ನೋಡ್ಕೊಂಡು ಓಕೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಮಗೂ ಕೂಡ ಅನಿಸುತ್ತೆ. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಒಳ್ಳೆ ಇನ್ನೂ ಚೆನ್ನಾಗಿರೋ ವೀಡಿಯೋಸ್ನ ಕೊಡಬೇಕು ಅಂತ ಒಂದು ಮೋಟಿವೇಶನ್ ಸಿಗುತ್ತೆ, ಅದಕ್ಕೋಸ್ಕರ. Okay friends, thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care, bye.